ಇವತ್ತು ಮೊದಲನೇ ದಿನ ಕೆಲ್ಸಕ್ಕೆ ಹೋಗ್ತಾ ಇದೆಯಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗು. ಅಯ್ಯೋ ದೇವಸ್ಥಾನಕ್ಕೆ ಹೊರಟಿದ್ಯಾ, ಇದೇನು ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕೊಂಡಿದ್ಯಾ, ಸೀರೆ ಉಟ್ಕೊಂಡು ಹೋಗ್ಬಾರ್ದಾ? ಅಥವಾ ಸ್ನಾನ ಮಾಡಿ ಬೆಳಗ್ಗೆ ಆಯಿತು, ತಿಂಡಿ ಊಟ ಎಲ್ಲ ಮುಗಿಸಿ ಹೀಗೆ ಹೋಗ್ತೀಯಾ, ಒಂದ್ಸಾರಿ ಶುದ್ಧವಾಗಿ ಹೋಗ್ಬಾರ್ದಾ ದೇವಸ್ಥಾನಕ್ಕೆ? ಹೋಗಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದರ್ಶನ, ತುಪ್ಪದ ದೀಪ ಹಚ್ಚಬಾರ್ದಾ? ಅಥವಾ ಇಷ್ಟೊತ್ತಲ್ಲೇ ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ, ಸಂಜೆ ಯಾಕೆ ಹೋಗ್ಬಾರ್ದು? ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಮಾತ್ರ ನಿನಗೆ ಫಲ ಸಿಗುತ್ತೆ. ಈ ಥರ ಒಂದಷ್ಟು ಹಿರಿಯರು ನಮ್ಮ ಮನೆಯಲ್ಲಿ ಪ್ರಶ್ನೆಗಳನ್ನು ಹೇಳುವಂಥ ಪದ್ಧತಿ ನಾವು ರೂಢಿಸ್ಕೊಂಡು ಬಂದಿದ್ದೀವಿ. ಸೊ ಯಾವ್ದು ಸರಿ ಯಾವ್ದು ತಪ್ಪು, ದೇವಸ್ಥಾನಕ್ಕೆ ನಾವು ಯಾಕೆ ಹೋಗಬೇಕು, ಯಾವಾಗ ಹೋಗಬೇಕು, ಹೇಗೆ ಹೋಗಬೇಕು, ಹೋದ್ಮೇಲೆ ಏನು ಮಾಡಬೇಕು, ಇದೆಲ್ಲಕ್ಕೂ ನಮ್ಮ ಜನ್ರೇಷನ್ ಒಂದಷ್ಟು ಪ್ರಶ್ನೆಗಳಿದೆ ಅಲ್ವಾ? ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುವಂಥ ಪ್ರಯತ್ನ ಇವತ್ತಿನ Info At Honnudi ನಾವು ಮಾಡ್ತಾ ಇದ್ದೀವಿ. So welcome to Info at Honnudi.
Content ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
Welcome to Info at Honnudi. ಇವತ್ತು ನಮ್ಮ ಜೊತೆ ಶೋನಲ್ಲಿದ್ದಾರೆ R. Suresh ಅವರು, ಅರ್ಚಕರು. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್, ನಾವು ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂದ್ಕೊಂಡಿದ್ದು, ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ದೈವ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಅನ್ಕೋತೀವಿ.
ಸರಿ,
ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಅವ್ರವ್ರ ಧರ್ಮಾನುಸಾರ ಚರ್ಚ್ಗೆ ಹೋಗ್ತಾರೋ ಮಾಸ್ಕ್ಗೆ ಹೋಗ್ತಾರೋ. ಸೊ ಅದೊಂದು ರೂಢಿನ ಹಿಂದಿನ ಕಾಲದಿಂದನೂ ನಡ್ಸ್ಕೊಂಡು ಬಂದಿದ್ದೀವಿ. ಮನೆಯಲ್ಲಿ ನಮ್ ಬೆಳಗ್ಗೆ ನಮ್ಮ ದೈನಂದಿನ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ಹೊರಗೆ ಹೋಗಬೇಕು ಅನ್ನೋದೊಂದು ಪದ್ಧತಿನ ಬೆಳೆಸ್ಕೊಂಡಿರ್ತೀವಿ. ಹಬ್ಬ ಹರಿದಿನ ಪೂಜೆ ಹೀಗೆ ಮಾಡಬೇಕು, ಒಂದೊಂದು ಹಬ್ಬಕ್ಕೆ ಒಂದೊಂದು ಪ್ರತೀತಿ, ಒಂದೊಂದು ದೇವ್ರಿಗೆ ಒಂದೊಂದು ವಿಶೇಷ, ಈ ಥರ ಮಾಡ್ಕೊಂಡು ಬರ್ತಾ ಇರ್ತೀವಿ. ಸೊ ಮನೆಯಲ್ಲೇ ನಾವು ದೇವ್ರ ಪೂಜೆ ಮಾಡುವಾಗ ನನ್ನ ಮನಸ್ತೃಪ್ತಿ ಆಗೋ ಹಾಗೆ ನನಗಿಷ್ಟ ದೈವವನ್ನು ನಾನು ಆರಾಧನೆ ಮಾಡುವಾಗ ದೇವಸ್ಥಾನಕ್ಕೆ ನಾನು ಯಾಕೆ ಹೋಗ್ಬೇಕು?
ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು ಅಂತ ನಿಮ್ಮ ಕ್ವಶನ್.
ಹೌದು,
ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು ಅಂದರೆ ನಿಮಗೆಲ್ಲ ಸಿಕ್ಕಿದೆಯಾ ಜೀವನದಲ್ಲಿ?
ಇದೆ ಅಂದ್ರೆ ಹೌದು.
ಇಲ್ಲ ಇಲ್ಲ, ಎಲ್ಲರಿಗೂ ಏನೂ ಸಿಗಲ್ಲ.
ಹ್ಮ್
ಯಾಕೆ ಸಿಗಲ್ಲ ಅಂದಾಗ ದೇವಸ್ಥಾನಕ್ಕೆ ಹೋದ್ರೇ ಸಿಗುತ್ತೆ, ಮನೇಲಿ ಇದ್ರೇ ಸಿಗುತ್ತೆ ಅನ್ನೋ ಅವ್ರವ್ರ ಭಾವನೆ ಅಷ್ಟೇ.
ಹ್ಮ್
ಪರ್ಟಿಕ್ಯುಲರಾಗಿ ಒಬ್ಬ ಮನುಷ್ಯ ಎದ್ದಿದ ತಕ್ಷಣ ಅವನ ಕೈಂಕರ್ಯ ಮಾಡಿ ದೇವಸ್ಥಾನಕ್ಕೆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಪಾಸಿಟಿವ್ ಆಗಿ ಹೋಗಬೇಕು, ನೆಗೆಟಿವ್ ಆಗಿ ಹೋಗಬಾರ್ದು. ನೆಗೆಟಿವ್ ಆಗಿ ಹೋಗಬಾರ್ದು. ಯಾಕೆ ಅಂದರೆ ನಮ್ಮ ಬಾಡಿಲಿ ನೆಗೆಟಿವ್ ಜಾಸ್ತಿ ಇರುತ್ತೆ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತೀರಾ, ರಾತ್ರಿ ಬರ್ತೀರಾ, ಎಲ್ಲೂ ಹೋಗಿರಲ್ಲ ನೀವು, ಮನೆಗೆ ಬಂದು ಮಲ್ಕೊತೀರ. ಅವಾಗ ದಿಢೀರಂತ ಅವ್ರಿಗೆ ತಲೆನೋವು, ಕಣ್ಣು ನೋವು, ಮೈಕೈ ನೋವು, ಏನೋ ಒಂಥರ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಯಾಕೆ ಜನಕ್ಕೆ ಗೊತ್ತಾಗಲ್ಲ.
ಹ್ಮ್
ನೀವು ಅದನ್ನು ಅಬ್ಸರ್ವ್ ಮಾಡಿ ಫಸ್ಟು. ಅದೇ ನೀವು ದೇವಸ್ಥಾನಕ್ಕೆ ಹೋಗಿ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ದೇವ್ರ ನಮಸ್ಕಾರ ಮಾಡಿಕೊಂಡು ಅವತ್ತಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀರಲ್ಲ, ಅವಾಗ ಸಾಯಂಕಾಲ ಬಂದು ಮನೇಲಿ ಮಲಗಿ ನೆಮ್ಮದಿ ನಿದ್ದೆ ಬರುತ್ತೆ. ಯಾಕೆ ಗೊತ್ತಾಗಲ್ಲ ಜನಕ್ಕೆ, ಅದು ಗೊತ್ತಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗೋದು ಪಾಸಿಟಿವ್, ನಮ್ಮ ಒಳಗಡೆ ಒಂದು ನೆಗೆಟಿವ್ನ ಅಲ್ಲಿ ಹೋಗುತ್ತೆ.
ಹ್ಮ್
ಗಂಟೆ ಹೊಡಿತೀರ ನೀವು, ಗಂಟೆ ಹೊಡೆದಿದ ತಕ್ಷಣ ಬಾಡಿಲಿರೋ ಒಂದು ನೆಗೆಟಿವ್ ಥಾಟ್ಸ್ ಹೋಗುತ್ತೆ. ಆವಾಗ ನೀವು ಫುಲ್ ಫ್ರೀ ಆಗ್ಬಿಡ್ತೀರ, ಬಾಡಿ ಫುಲ್ ಫ್ರೀ ಆಗುತ್ತೆ. ಓ ಹೌದು, ಏನೋ ಒಂದು ಖುಷಿ ಆಗುತ್ತೆ ಅಂತ. ಆವಾಗ ದೇವ್ರನ್ನ ಡೈರೆಕ್ಟಾಗಿ ನೋಡಬಾರ್ದು, ಪಾದ ನಾಭಿ ಮುಖದಿಂದ ನೋಡಿ ಅವ್ರ ವೈಬ್ರೇಷನ್ ನಮ್ಗೆ ಹೊಡೆಯುತ್ತೆ. ದಿನ ನೀವು ಹಂಗೆ ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ಸನಾತನ ಧರ್ಮ.
ದಿನ ಯಾವುದೇ ಕೆಲ್ಸಕ್ಕೆ ಹೋಗಕ್ ಮುಂಚೆ
100% ಯಾವುದೇ ಕೆಲಸಕ್ಕೆ ಹೋಗಿ ದೇವಸ್ಥಾನಕ್ಕೆ ಹೋಗಲೇಬೇಕು. ಅದು ಪಾಸಿಟಿವ್, ಅದು ನೆಗೆಟಿವ್ ಅಲ್ಲ.
ದಿನ ಹೋಗುವಂತ ಅಭ್ಯಾಸ.
ದಿನವೂ ಅಭ್ಯಾಸ. ಒಬ್ಬೊಬ್ರಿಗೆ ಸಹ ಅಯ್ಯೋ ನಾಸ್ತಿಕರು, ಅಯ್ಯೋ ನಂಗೆ ದೇವರೇ ಇಲ್ಲ ಹಂಗೆ ಹಿಂಗೆ ಅಂದರೆ, ಅವರು ಇವತ್ತು ಚೆನ್ನಾಗಿದೆ. ಯಾಕೆಂದರೆ ಪೂರ್ವ ಜನ್ಮದಲ್ಲಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲರಿಗೂ. ಅದಕ್ಕೆ ಇವಾಗ ಅದು ಹೊಡ್ಕೊಂಡು ಹೋಗ್ತಾ ಇರುತ್ತೆ ಅಷ್ಟೇ ಹೊರತು ಅವ್ರು ಮಾಡೋದು ತಪ್ಪು. ಎಲ್ಲರೂ ದೇವ್ರನ್ನ ನಂಬಲೇಬೇಕು, ಅದೇ ಪಾಸಿಟಿವ್ ಎನರ್ಜಿ.
ಸೊ ನಂಬಿಕೆನೇ ದೇವರು ಅಂತ ಹೇಳ್ತಾರೆ ಇವಾಗ ನಾ.
100% ನಂಬಿಕೆನೇ ದೇವರು. ನೀವು ಕಲ್ಲನ್ನು ಪೂಜೆ ಮಾಡಿದ್ರು ದೇವರೇ, ನೀವು ಮನೇಲಿ ನಿಮ್ಮ ತಾಯಿ ತಂದೆನ ಪೂಜೆ ಮಾಡಿ ಹೋಗಿ, ಅದೇ ದೇವರು. ನೀವು ತಿಳ್ಕೊಳ್ಳೋ ರೀತಿ ಇರಬೇಕಷ್ಟೆ. ನಮಗೇನೂ ಇಲ್ಲ ಅಂದರೆ ಅದು ಮೂರ್ಖತನ ಅಂತಾರೆ. ಹಂಗ ಆಗ್ಬಾರ್ದು. ಒಬ್ಬ ಮನುಷ್ಯ ಅವನಿಗೆ ಅಂತ ಒಂದು ಸೆನ್ಸ್ ಇರಬೇಕಲ್ವ. ನಾವು ಎದ್ದಿದ ತಕ್ಷಣ ಏನಕ್ಕೆ ನಿಮ್ಗೆ ಅನ್ನ ಹಾಕು ಊಟ ಮಾಡಬೇಕು ಅಂತ ನಿಮ್ಗೆ ಹೆಂಗೆ ಬಂತು ಬುದ್ಧಿ? ಯಾರು ಕೊಟ್ಟರು? ನಿಮ್ಮ ತಂದೆ ಹೇಳ್ಕೊಟ್ರಾ ಹಿಂಗೆ ಮಾಡಿ ಹಂಗೆ ಮಾಡಿ? ಇಲ್ಲ, ನಿಮಗಾಗಿ ಬಂದಿರೋದೇ ಅದೇ ಸುಪ್ರೀಂ ಸೋಲ್. ಅವ್ನು ಕಳಿಸಿದ್ದಾನೆ ಹಿಂಗೆ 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 ಅಂತ, ಆ ಥರನೇ.
ಸರಿ, ಈಗ ನೀವು ಹೇಳೋದ್ ಹಾಗೆ ಹೌದು, ನನಗೊಂದು ಪಾಸಿಟಿವ್ ವೈಬ್ರೇಷನ್ ಬೇಕು, ನಾನು ದೇವಸ್ಥಾನಕ್ಕೆ ಹೋಗುವಂಥ ಅಭ್ಯಾಸ ಮಾಡ್ಕೋತೀನಿ.
ಸರಿ
ಮನೆ ಮೂಲೆಯಲ್ಲಿ ಯಾವುದೋ ಇದೆ ಅಥವಾ ಆಫೀಸಿಗೆ ಪಕ್ಕದಲ್ಲಿ ಯಾವುದೋ ಇದೆ, ಹೋಗುವಂಥ ಅಭ್ಯಾಸ ನಾನು ಮಾಡ್ಕೊಂಡಿದ್ದೀನಿ.
ಸರಿ
ಸೋಮವಾರ ಆದರೆ ಶಿವನ ದೇವಸ್ಥಾನಕ್ಕೆ ಹೋಗೋ, ಮಂಗಳವಾರ ಆದರೆ ಅಮ್ಮನವ್ರನ್ನ ನೋಡೋ, ಶುಕ್ರವಾರ ಆದರೆ ಅಮ್ಮನವ್ರಿಗೆ ಹೋಗೋ, ಈ ಥರ ಒಂದಷ್ಟು ಪದ್ಧತಿಗಳನ್ನ ಮಾಡ್ಕೊಂಡಿದ್ದಾರೆ.
ಸರಿ.
ಹೀಗೆ ಫಾಲೋ ಮಾಡಬೇಕಾ?
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು. ಹಂಗೆಲ್ಲ ಮಾಡಲೇಬಾರ್ದು. ಏಕೆ ಸೋಮವಾರನೇ ದೇವರು ಒಲಿಯದ, ಮಂಗಳವಾರ ಒಲಿಯಲ್ವಾ?
ಹಾ, ವಿಶೇಷ ದಿನಗಳಲ್ಲೇ ಹೋಗ್ಬೇಕು.
ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಭ್ರಮೆ ಜನ ಮಾಡ್ಕೊಂಡಿರೋದು. ದೇವ್ರು ಯಾವತ್ತು ಯಾವ ಕ್ಷಣದಲ್ಲೂ ಹಂಗೆ ಹೇಳಿಲ್ಲ, ರೂಲ್ಸು ಇಲ್ಲ, ಪುರಾಣದಲ್ಲೇ ಇಲ್ಲ ಹಂಗೆ. ನೀ ಈ ವಾರನೇ ನನ್ನ ನೋಡು, ಆ ವಾರ ನೋಡಬೇಡ ಅಂತ ಯಾವ ದೇವರು ಹೇಳಿಲ್ಲ, ದೇವನ ದೇವತೆಗಳೂ ಹೇಳಿಲ್ಲ.
ನಿನ್ನೆ ಗುರುವಾರ ಆದ್ರೆ ರಾಯರ ದೇವಸ್ಥಾನ ಫುಲ್ಲು ರಶ್ ಅಲ್ಲಿ ಇರುತ್ತೆ, ನಿಮ್ಗೆ ಉಸಿರಾಡೋಕ್ ಜಾಗ ಇರಲ್ಲ ಆ ಬೀದಿಗೆ ಹೋದ್ರೆ.
ಹೌದು ನಿಜ. ಯಾಕೆ ಜನ ಹಂಗೆ ಮಾಡ್ಕೊಂಬಿಟ್ರು ಅಂದರೆ ಅವರು ಕಷ್ಟಕ್ಕೆ ಅವ್ರ ಸುಖಕ್ಕೆ ಮಾಡ್ಕೊಂಬಿಟ್ಟಿದ್ದಾರೆ ಈ ಥರ ಜನ.
ಯಾವಾಗಿಂದ ಶುರುವಾಯ್ತು ಸರ್ ಈ ಥರದ್ದೆಲ್ಲ ಪದ್ಧತಿಗಳು?
ಇದು ಬಂದು ಕೇವಲ ಒಂದು 15ರಿಂದ 15 ವರ್ಷದಿಂದ ಆಗಿರೋದು. ಅದಕ್ಕೆ ಮುಂಚೆ ಯಾರು ಹಂಗಿರಲಿಲ್ಲ. ಯಾವಾಗ IT BT start ಆಯಿತೋ ಜನಕ್ಕೆ ಟೈಮ್ ಸಿಗಲ್ಲ. ಸೋಮವಾರ ಹೋದರೆ ಸಾಕ್ಬಿಡು, ನಾನು ದೇವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ದೇವ್ರಿಗೂ ಅವ್ರಿಗೂ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಪ್ರಾಬ್ಲಮ್, ಬೇರೆ ಏನೂ ಇಲ್ಲ ಇಲ್ಲಿ.
ಓಕೆ.
ಇಲ್ಲಿ ನಾವು ಸೋಮವಾರ ಆದರೆ ಯಾಕೆ ಪುರೋಹಿತರು ಸೋಮವಾರ ಮಾತ್ರ ಪೂಜೆ ಮಾಡ್ತಾರೆ, ಮಂಗಳವಾರ ಮನೇಲಿ ಇರೋದು ಪರವಾಗಿಲ್ವಾ ಪುರೋಹಿತರಲ್ಲ? ಹಂಗೆ ಅಂದ್ಬಿಟ್ರೆ ನಮಗೆ ಎಲ್ಲಿ ಜ್ಞಾನ? ಎಲ್ಲರಿಗೂ ಜ್ಞಾನ ಇರಬೇಕು. ಆ ಜ್ಞಾನ ಎಲ್ಲಿಂದ ಬರುತ್ತೆ? ದೇವರಿಂದ ಬರುತ್ತೆ. ನಾವು ದಿನನಿತ್ಯ ದೈವ ಸಂಕಲ್ಪದಿಂದ ಸಂಕಲ್ಪ ಮಾಡ್ತೀವಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ನಿತ್ಯ ಆರಾಧನೆ ಮಾಡ್ತೀವಿ. ಇವಾಗ ಧನುರ್ಮಾಸ ನಡೀತಾ ಇದೆ. ಧನುರ್ಮಾಸದಲ್ಲಿ 4 ಗಂಟೆ ಬಂದು ಸ್ನಾನ ಮಾಡಿ ನೀಟಾಗಿ ದೇವರಿಗೆ ಆರಾಧನೆ ಮಾಡಿ ಏನು ಸಂತೋಷ, ಆ ಪಾಸಿಟಿವೇ ಬೇರೆ. ಅದು 365 ದಿನ ನಮ್ಮ ಜೀವನ ನಡೀತಾ ಇರಬೇಕು. ಯಾರೋ ಹೇಳಿದ್ರು ಸೋಮವಾರ ಒಂದಿನ, ಮಂಗಳವಾರ ಒಂದಿನ, ಅದೆಲ್ಲ ತಪ್ಪು.
ಸೊ ಈಗ ನೀವೇ ಹೇಳ್ದಾಗೆ ಧನುರ್ಮಾಸ ಅಂತ ಬಂದಾಗ ಬೆಳಗ್ಗೆ ಬೇರೆ ಯಾವ ತಿಂಗಳುಗಳಲ್ಲೂ ಆಗದೆ ಇರುವಂಥ ವಿಶೇಷ ಕೈಂಕರ್ಯಗಳು ಈ ತಿಂಗಳಲ್ಲಿ ಆಗುತ್ತೆ.
ಹೌದು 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 ಹೌದು.
ಏನ್ ವಿಶೇಷ ಸರ್? 4 ಗಂಟೆಗೆ ಯಾಕೆ ಎದ್ದೇಳ್ಬೇಕು? ಸೂರ್ಯೋದಯಕ್ಕೆ ಮುಂಚೆ ಯಾಕೆ ಹೋಗ್ಬೇಕು?
ಇದು ಯಾಕೆ ಅಂದರೆ ಧನುರ್ ಲಗ್ನದಲ್ಲಿ ಸೂರ್ಯ ಪ್ರವೇಶ ಆಗ್ತಾನಲ್ಲ, ಅವಾಗ ನಮಗೆ ನಮ್ಮ ಚಳಿ, ಅವಾಗ ನಮ್ಮ ಬಳಿ ಚಳಿ ಎಲ್ಲ ಎದೊಳಕ್ಕಾಗಲ್ಲ. ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ವಿಶೇಷ, ಮಹಾವಿಷ್ಣುವಿಗೆ ತುಂಬ ಆಶೀರ್ವಾದ ಕೊಡ್ತಾನೆ. ಇನ್ನೊಂದು, ಮಹಾವಿಷ್ಣು ಕಣ್ಣು ಬಿಡ್ತಾನೆ, ಎದೊಳ್ತಾನೆ.
ಹ್ಮ್ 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 ಹ್ಮ್
ಆವಾಗ ನಾವು ಒಂದು ಖುಷಿಯಾಗಿರುತ್ತೆ ನಮಗೆ. ಧನುರ್ಮಾಸ ಅಂದ್ರೇ ಒಂದು ಸಂತೋಷ. ಆಂಡಾಳ್ ತಾಯರ್ ಅಂತಾರೆ. ಆಂಡಾಳ್ ತಾಯರು ಶ್ರೀನಿವಾಸನ್ನ ಪೂಜೆ ಮಾಡೋಂಥ ದಿನ ಇದು ಧನುರ್ಮಾಸ. ಆ ಆಂಡಾಳ್ ತಾಯರಿಗೆ 30 ದಿನ ಪೂಜೆ ಮಾಡ್ತಾರೆ. ತಿರುಪಾವೈಯೆಲ್ಲ ಮಾತಾಡ್ತೇವೆ, ನಾಲಾಯರ ದಿವ್ಯ ಪ್ರಬಂಧ ಅಂತ ಇದ್ದಾರೆ, ಅದನ್ನೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಧನುರ್ಮಾಸ ತುಂಬ ಒಳ್ಳೆ ದಿವಸ ಅವತ್ತು.
ಅಂದ್ರೆ ಒಳ್ಳೆ ಕಾರ್ಯಗಳನ್ನು ಮಾಡೋದಕ್ಕಾಗಲ್ಲ.
ತುಂಬ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂದರೆ, ನೀವು ಒಳ್ಳೆ ಕಾರ್ಯಕ್ಕೆ ಈ ತಿಂಗಳು ಸೂಕ್ತ ಅಲ್ಲ.
ಸೊ ಒಳ್ಳೆ ಕಾರ್ಯ ಅಂದ್ರೆ ಯಾವುದು ಸರ್? ಈಗ ನಾನು ಕೇಳೋದು, ಯಾರೋ ವಿದ್ಯೆ ಆರಂಭ ಮಾಡ್ತಾ ಇರ್ತಾರೆ, ಒಳ್ಳೇದು.
ಹೌದು ಹೌದು,
ಯಾರೋ ಯಾವುದೋ ಕೆಲಸ ಶುರು ಮಾಡ್ತಾ ಇರ್ತಾರೆ, ಒಳ್ಳೇದು.
ಸರಿ, ಹೌದು ಹೌದು ಹೌದು.
ಗೃಹ ಪ್ರವೇಶ ಮಾಡಬೇಕು ಅನ್ಕೋತಾರೆ, ಮದುವೆ ಮಾಡಬೇಕು ಅನ್ಕೋತಾರೆ. ಸೊ ಯಾವ ಕೆಟಗರಿ ಆಫ್ ಕೆಲಸನ ನಾವು ಧನುರ್ಮಾಸದಲ್ಲಿ ಮಾಡಬಾರ್ದು?
ನಿಮಗೆ ಇವಾಗ ಗೃಹಪ್ರವೇಶ ಮನೆ ಬೆಳಗ್ಬೇಕಾ ಬೇಡವಾ?
ಬೆಳಗ್ಬೇಕು.
ಬೇಕು. ಅದಕ್ಕೆ ಇದು ಸೂಕ್ತವಾದ ಟೈಮ್ ಅಲ್ಲ, ಸೂಕ್ತವಾದ ದಿನ ಅಲ್ಲ, ಸೂಕ್ತವಾದ ಟೈಮು ಸಿಗಲ್ಲ.
ಹ್ಮ್
ಯಾವ್ದು ಮಾಡಬೇಕು? ದೈವಾನುಗ್ರಹಗಳು ಬರೀ ದೇವಸ್ಥಾನ ಪೂಜೆ ಪುನಸ್ಕಾರ ಮಾತ್ರ ಈ ತಿಂಗಳು ಮಾಡಬೇಕು. ಅದಾದಮೇಲೆ ನೀವೆಲ್ಲ ಮಾಡಬೇಕು. ಫಸ್ಟ್ ದೇವರಿಗೆ ಅಂತ ಒಂದು ತಿಂಗಳು ಇಡಿ ನೀವು, ಅದೇ ದಿನ ಇದು.
ಹ್ಮ್ ಹ್ಮ್
30 ದಿನ ಬರೀ ದೇವ್ರನ್ನೇ ನೋಡಬೇಕು ಹೊರತು ನಮಗೆ ಸುಖ ಸೌಕರ್ಯ ಏನೂ ಬೇಡ. ಚಳಿಲಿ ನೀವು ಇವಾಗ ಎಲ್ಲರೂ ಶಬರಿಮಲೆಗೆ ಹೋಗ್ತಾರೆ, ಯಾಕೆ ಹೋಗ್ತಾರೆ? ಭಕ್ತಿಯಿಂದ. ಈ ತಿಂಗಳೇ ಹೋಗ್ಬೇಕಾ?
ಹ್ಮ್
ಸಂಕ್ರಾಂತಿ ಜ್ಯೋತಿ ಬರುತ್ತೆ ಅಂತಲೇ ಹೋಗ್ಬೇಕಾ? ಅದೆಲ್ಲ ಇಲ್ಲ, ಅವರ ನಂಬಿಕೆಯಿಂದ ಹೋಗ್ತಾರೆ. ಹಾಗಾಗಿ ನಾವು ಮಹಾವಿಷ್ಣು, ಶಿವನಿಗೂ ಪೂಜೆ ಮಾಡ್ತಾರೆ ಧನುರ್ಮಾಸದಲ್ಲಿ, ತುಂಬ ವಿಶೇಷ ಶಿವನಿಗೂ ಮಾಡೋದು. ಹಾಗಾಗಿ ಎಲ್ಲ ದೇವ್ರಿಗೆ ಪೂಜೆ ಮಾಡುವಂಥ ದಿನಾನೇ ಧನುರ್ಮಾಸ. ಧನುರ್ಲಗ್ನ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪ್ರವೇಶ ಆಗುತ್ತೆ ಸಂಕ್ರಾಂತಿ ದಿವಸ. ಆ ಕಾರಣಕ್ಕೆ ಇದು ಎಲ್ಲರಿಗೂ ತಮಿಳಲ್ಲಿ ತೈ ಪೊರಂದ ಒಳಿ ಪೊರಕಂ ಅಂತಾರೆ. ಆ ಥರ ಇದು ನಮಗೆ ಜೀವನನ ತೋರಿಸ್ಕೊಡುತ್ತೆ 14ರ ಮೇಲೆ. ಹಾಗಾಗಿ ನಾವು ಸ್ಟ್ರಿಕ್ಟಾಗಿರ್ಬೇಕು ದೇವ್ರ ಹತ್ರ. ಓ ಏನಪ್ಪ ಭಕ್ತಿ, ಬೆಳಿಗ್ಗೆ ಎದ್ದು ದೀಪ ಅಂಟಿಸಿ ಎಲ್ಲ ನೋಡಿ, ಓ ಹೌದಪ್ಪ ಸಂತೋಷ ಖುಷಿ ಆಗುತ್ತೆ. ಇದನ್ನ ನೀವು ಅಳವಡಿಸ್ಕೊಬೇಕು.
ಹೀಗೆ ಆಷಾಢ ಮಾಸ ಬಂದಾಗೂ ಇದೆ ಒಂದಷ್ಟು ಕಾನ್ಸೆಪ್ಟ್ ಮಾಡ್ತಾರೆ.
ಆಷಾಢ ಯಾಕೆ ಮಾಡಬೇಕು ಅಂದ್ರೇನು, ಮಹಾಲಕ್ಷ್ಮಿ ದಿನ ಅದು, ಮಹಾಲಕ್ಷ್ಮಿ ಹುಟ್ಟಿದ್ದು ದಿನ ಆಷಾಢ. ಯಾಕೆ ಮಾಡುವ? ಅವಾಗಲೂ ಅದೇ ಹೇಳಿದ್ದೆ, ಶೂನ್ಯ ಮಾಸಗಳು ಆಷಾಢ ಮಾಸಗಳಿಗೆಲ್ಲ ಮುಹೂರ್ತಗಳು ಇರೋದಿಲ್ಲ, ಅದು ಒಳ್ಳೆ ದಿನಗಳು ಇರೋದಿಲ್ಲ. ಹಾಗಾಗಿ ದೈವಾನುಸಾರ ಅವಾಗಲೂ ದೇವ್ರನ್ನೇ ಇಷ್ಟಪಡಬೇಕು. ಆಷಾಢ ಬಂತು ನಾವು ಪೂಜೆನೇ ಮಾಡಬಾರ್ದು ಅಂತ ಏನಿಲ್ಲ. ಆಷಾಢದಲ್ಲೇ ಮದುವೆ ಆಗಿದ್ದು ನಮಗೆ, ಹಾಗಾದ್ರೆ ತಪ್ಪೇನಿಲ್ವಲ್ಲ, ಅದು ತಪ್ಪೇ ಇಲ್ಲ.
ಹ್ಮ್
ಧನುರ್ಮಾಸದಲ್ಲಿ ದೇವ್ರಿಗೆ ಅಂತಲೇ ಒಂದು ತಿಂಗಳದು ಧನುರ್ಮಾಸ. ಹಂಗಾಗಿ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಈ ಥರ ಯಾರೋ ಒಬ್ರು ಹೇಳ್ಕೊಟ್ಬಿಟ್ಟಿರ್ತಾರೆ, ಆಷಾಢದಲ್ಲಿ ಮಾಡಿಬಿಡ್ರಿ ಚೆನ್ನಾಗಿರಲ್ಲ. ಸೊ ಏನು ಮಾಡೋದು ಅವಾಗ ಅವ್ರು ಮಾಡಲ್ಲ. ಒಬ್ರು ಹೇಳ್ತಾರೆ ಇವಾಗ ಮೂಲ ನಕ್ಷತ್ರಕ್ಕೆ ಮದುವೆಗೆ ಆಗ್ಲೇಬಾರ್ದ್ರಿ ಅಂತಾರೆ. ಅದು ಮಹಾ ತಪ್ಪದು, ಮಹಾಪಾಪ, ಅದು ಬಹಳ ತಪ್ಪು.
ಹ್ಮ್ ಹ್ಮ್ ತುಂಬಾ ಕಷ್ಟಪಡ್ತಾರೆ ಮೂಲ ನಕ್ಷತ್ರದವರು ಅಂದ್ರೆ.
ಮೂಲ ನಕ್ಷತ್ರದಲ್ಲಿ ಮದುವೆ ಆರಾಮಾಗಿ ಆಗ್ಬೋದು.
ಆಮೇಲೆ ಇನ್ನೊಂದು ವ್ಯಕ್ತಿನೂ ಮೂಲ ನಕ್ಷತ್ರದವ್ರು ಆಯ್ತು ಅಂದ್ರೆ ಮದುವೆ ಆಗೋದು ಕಷ್ಟ.
ಏನೇನೂ ತೊಂದರೆ ಇಲ್ಲ. ಅಯ್ಯೋ, ಅದೆಲ್ಲ ನಂಬಲೇಬೇಡಿ, ದಯವಿಟ್ಟು ನಂಬೇಡಿ. ಮೂಲ ನಕ್ಷತ್ರಕ್ಕೆ ಧಾರಾಳ ಮದುವೆ ಮಾಡ್ಬೋದು. ಇವಾಗ ಎಷ್ಟೋ ಜನ ಚೆನ್ನಾಗಿದ್ದಾರೆ. ಯಾಕೆ ಲವ್ ಮ್ಯಾರೇಜ್ ಮಾಡಿದವರು ಮೂಲ ನಕ್ಷತ್ರ ಇದ್ರೆ ಏನು ಮಾಡ್ತಾರೆ? ದೂರ ಹೋಗ್ಬಿಡ್ತಾರ?
ಅಲ್ಲ, ಇನ್ ಕೇಸ್ ಮೂಲ ನಕ್ಷತ್ರದವ್ರು ಯಾರೋ ಮನೆಗೆ ಬಂದ್ರು, ಆ ವರ್ಷದಲ್ಲಿ ಯಾರದ್ದೋ ಸಾವಾಯ್ತು ಅಂದ್ರೆ ಮೂಲ ನಕ್ಷತ್ರದವ್ರು ಬಂದ್ರು.
ಅದೆಲ್ಲ ಬರೀ ಸುಳ್ಳು, ಅದೆಲ್ಲ ಕಟ್ಟುಕತೆ, ಭ್ರಮೆ ಅಂತಾರೆ ಅದನ್ನು. ಯಾವುದೇನೂ ಇಲ್ಲ. ಆಶ್ಲೇಷ ನಕ್ಷತ್ರ ಚೆನ್ನಾಗಿದೆ, ಮೂಲ ನಕ್ಷತ್ರನೂ ಚೆನ್ನಾಗಿ. ಯಾರು ಹೇಳಿದ್ದು ಈ ಥರ? ಯಾರೋ ಜನ ಹೇಳ್ಬಿಟ್ರು ಅಂತ ಅದನ್ನೇ ರೂಢಿ ಮಾಡ್ಕೊಂಡು ಹೋಗ್ಬಿಟ್ರು ಜನ. ಹಂಗಾಗಿ ಮೂಲ ನಕ್ಷತ್ರ ಒಳ್ಳೇದು, ಮಹಾ ನಕ್ಷತ್ರ ಮೂಲ ನಕ್ಷತ್ರ ಏನಕ್ಕೆ ಮಾಡಬಾರ್ದು? ಸರಸ್ವತಿ ನಕ್ಷತ್ರ ಅಂತಾರೆ ಕೆಲವರು, ಹೌದು ಒಳ್ಳೆ ನಕ್ಷತ್ರ, ಹಂಗಾಗಿ ಮದುವೆ ಆಗ್ಬೋದಲ್ಲ. ಅದೆಲ್ಲ ತಪ್ಪು. ಹಂಗೆಲ್ಲ ಜನನ ಏನೇನೋ ರೂಟಿಗೆ ಕರ್ಕೊಂಡು ಹೋಗ್ತಾರೆ, ಅದನ್ನೆಲ್ಲ ಹೋಗ್ಬಾರ್ದು. ಕೆಲವೊಂದು ಯಾವುದಕ್ಕೆ ಹೋಗ್ಬೇಕೋ ಅದಕ್ಕೆ ಹೋಗ್ಬೇಕು. ಎಲ್ಲ ವಿಷಯಕ್ಕೂ ಮೂಗು ನೂರ್ಸ್ಕೊಂಡು ಹೋದ್ರೆ ಯಾವುದನ್ನು ಮೇಲೆ ಬರಕ್ಕೆ ಬಿಡೋದೇ ಇಲ್ಲ ಜನ.
ಸೊ ನಾವು ಆಕ್ಚುಲಿ ಕೆಲಸಗಳನ್ನ ಮಾಡೋದಕ್ಕೆ ಕಾರಣ ಹುಡ್ಕೋದಕ್ಕಿಂತ ಹೆಚ್ಚು ಇವತ್ತು ಮಾಡಬಾರ್ದು, ಈ ಗಳಿಗೆಯಲ್ಲಿ ಮಾಡಬಾರ್ದು, ಈ ಟೈಮಲ್ಲಿ ಮಾಡಬಾರ್ದು, ಇದನ್ನೇ ಜಾಸ್ತಿ
ಇದು ರಾಹು ಕಾಲದಲ್ಲಿ ಮಾಡಬಾರ್ದು, ಯಮಗಂಡ ಕಾಲದಲ್ಲಿ ಮಾಡ್ಬೋದು, ಗುಳಿಗ ಕಾಲದಲ್ಲಿ ಮಾಡ್ಬೋದು.
ಓಕೆ.
ಗುಳಿಗೆ ಯಾರು? ಶನಿಮಾತ್ಮನ ಮಗ. ಗುಳಿಗೆ ಟೈಮು. ಗುಳಿಗೆ ಅಂದರೆ ಗುಳಿಕ ಅಂತಾರೆ ಅವ್ರನ್ನ, ಮತ್ತು ಮಾಂದಿ ಅಂತಾರೆ. ಮಾಂದಿ ಮತ್ತು ಗುಳಿಗ ಇಬ್ಬರು ಶನಿಮಾತ್ಮನಿಗೆ ಮಕ್ಕಳು.
ಹ್ಮ್ ಹ್ಮ್
ಮಾಂದಾದೇವಿ ಮಕ್ಕಳಿಬ್ರು. ಶನಿಮಾತ್ಮನಿಗೆ ಇಬ್ಬರು ಹೆಂಡ್ತೀರಿದಾರಮ್ಮ, ನೀಲಾದೇವಿ, ಮಾಂದಾದೇವಿ. ಮಾಂದಾದೇವಿಗೆ ಇಬ್ಬರು ಮಕ್ಕಳು, ಮಾಂದಿ ಮತ್ತು ಗುಳಿಗ.
ಹ್ಮ್ ಹ್ಮ್
ಈಗ ನೀವೇನು ಹೇಳ್ತಿರೋ ರಾಹುಕಾಲ, ಗುಳಿಕಾಲ, ಯಮಗಂಡ ಕಾಲ, ಈ ಗುಳಿಗ ಕಾಲನೇ ಅವರು ಟೈಮ್.
ಅವರ ಟೈಮ್ ಅಂತ. ಓಕೆ.
ಗುಳಿಗ ಟೈಮಲ್ಲಿ ನೀವೇನು ಬೇಕಾದ್ರೂ ಮಾಡ್ಬೋದು, ಒಳ್ಳೇದು, ಸೂಪರಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಒಳ್ಳೆ ಟೈಮ್.
ಮಾಂದಿ ಅನ್ನೋದು ಟೈಮ್ ಇರಲ್ಲ, ಮಾಂದಿ ನೆಗೆಟಿವ್, ಅವರು ತುಂಬ ನೆಗೆಟಿವ್.
ಹ್ಮ್ ಹ್ಮ್
ಮಾಂದಿ ದೋಷ ಇದ್ದರೆ ಮದುವೆ ಆಗಲ್ಲ, ಮಾಂದಿ ಇದ್ರೆ ಆಕ್ಸಿಡೆಂಟ್ಸ್ ಆಗುತ್ತೆ, ಇದೆಲ್ಲ ತುಂಬ ಇದೆ.
ಹ್ಮ್
ಮಾಂದಿ ಮಾಡೋ ಕೆಲಸನೇ ನೆಗೆಟಿವ್, ಗುಳಿಗ ಮಾಡೋದೆಲ್ಲ ಪಾಸಿಟಿವ್, ಆ ಥರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಆ ಟೈಮ್ ತಗೋಬೋದು. ಯಮಗಂಡ ಕಾಲ ಮತ್ತು ಕೇತುದು, ರಾಹು ಕಾಲ ಬಂದು ರಾಹುದು, ಇದೆರಡು ಟೈಮಲ್ಲಿ ಮಾಡೋಂಗಿಲ್ಲ.
ಸೊ ಈ ಅಭಿಜಿತ್ ಲಗ್ನದಲ್ಲಿ ಯಾವ್ದಾದ್ರು ಕೆಲಸ ಮಾಡಿ ಒಳ್ಳೇದು.
ಅಭಿಜಿತ್ ನಗರ ಅಂದರೆ ಅದು ತುಂಬ ಮಹಾವಿಷ್ಣು ಮುಹೂರ್ತ ಇಟ್ಟಿದ್ದು ಅಂತ ಹೇಳ್ತಾರೆ. ಅದು ಒಳ್ಳೆಯದು, ಅದು ತುಂಬ ಒಳ್ಳೆಯದು.
ಸೊ ಪ್ರತಿದಿನ ಅಭಿಜಿತ್ ಲಗ್ನ
ಬರುತ್ತೆ, ಮಿಡ್ ನೈಟ್ ಬರುತ್ತೆ. ಯಾರು ಮಾಡ್ತಾರೆ ಮಿಡ್ ನೈಟಲ್ಲಿ? <laughs> ಮಿಡ್ ನೈಟ್ ಮಾಡಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಾರೆ.
ಬ್ರಾಹ್ಮಿ ಮುಹೂರ್ತ ಒಳ್ಳೇದು.
ಹೌದು, ಬ್ರಾಹ್ಮಿ ಮುಹೂರ್ತ ಸೂಪರ್. ಆಮೇಲೆ ಗೋಧೂಳಿ ಲಗ್ನದಲ್ಲಿ ಮಾಡಿದ್ರೆ ಇನ್ನೂ ಒಳ್ಳೆಯದು, ಸಾಯಂಕಾಲ. ಈ ಮಧ್ಯದಲ್ಲಿ ಏನೈತೆ
ಈ ಗೋಧೂಳಿ ಲಗ್ನಕ್ಕೆ ಇನ್ನೂ ಕ್ಲಾರಿಟಿ ಇಲ್ಲ ಸರ್ ಅಲ್ವಾ ಸರ್? ಎಷ್ಟೊತ್ತಿಗೆ ಅಂದ್ರೆ ಸೂರ್ಯಾಸ್ತಕ್ಕೆ 48 ನಿಮಿಷಕ್ಕೆ ಮುಂಚೆ.
ಅಲ್ಲ, ಹೌದೌದೌದು, ಸೂರ್ಯದಿಂದ 40 ನಿಮಿಷ ಆದಮೇಲೆ ಗೋಧೂಳಿ ಲಗ್ನ ಬರುತ್ತೆ. ಹಾಗಾಗಿ ನಿಮಗೆ ಇಂಪ್ರೂವ್ಮೆಂಟ್ ಆಗಿ ಸಾಯಂಕಾಲ ತುಂಬ ಒಳ್ಳೆಯದು. ಬೆಳಗಿನ ಜಾವ 4 ಗಂಟೆಯಿಂದ 6 ಗಂಟೆ ಒಳ್ಳೆ ಟೈಮ್. ಈ ಥರನೇ ಮಾಡಬೇಕು.
ಸೊ ಈಗ ಕೆಲವ್ರು ಹೇಳ್ತಾರೆ, ನನ್ನ ಮನಸ್ಸು ತುಂಬ ಶುದ್ಧವಾಗಿದೆ, ನಾನು ಒಳ್ಳೆ ಇಂಟೆನ್ಷನ್ಸ್ ಇಟ್ಕೊಂಡು ಕೆಲಸಗಳನ್ನು ಮಾಡ್ತೀನಿ, ನಾನು ಯಾಕೆ ಸಮಯ ಸಂದರ್ಭ ಅದು ಇದು ಎಲ್ಲ ನೋಡಬೇಕು, ಒಳ್ಳೆ ಮನಸ್ಸಿನಿಂದ ದೇವ್ರಿಗೆ ನಮಸ್ಕಾರ ಮಾಡಿ ಕೆಲಸ ಶುರು ಮಾಡಿದ್ರೆ ಆ ಕೆಲಸ ಖಂಡಿತವಾಗ್ಲೂ ಸಫಲ ಆಗಬೇಕು.
ಸರಿ ಸರಿ, ಆಗಿದೆಯಾ ಕೆಲವೊಬ್ಬರಿಗೆ ಹಂಗೆ ಮಾಡಿ?
ನೀವೇನು ಹೇಳ್ತೀರಾ?
ಇಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಆಗಿದೆಯಾ?
ಅಲ್ಲ, ಕೆಲವ್ರು ಏನ್ ಮಾಡಿದ್ರು ಚೆನ್ನಾಗಿ ಹೋಗ್ತಾ ಇರತ್ತೆ ಸರ್.
ಅದು ಅವ್ರ ಕರ್ಮ ಅಂತಾರಲ್ಲ, ನಾನು ಅದನ್ನೇ ಫಸ್ಟ್ ಹೇಳಿದ್ದು. ಅವ್ರು ಏನೇ ಮಾಡಿದ್ದು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ. ಒಂದು ಪಾಯಿಂಟ್ ಇದೆ, ಒಂದು ದೇವ್ರ ಹತ್ರ ಒಬ್ಬ ಕೇಳದ್ನಂತೆ, ಸ್ವಾಮಿ ನಾನು ನಿನ್ನ ಕಷ್ಟಪಟ್ಟು ನೋಡ್ತಾ ಇದ್ದೀನಿ, ಜನ ಇಷ್ಟು ರಾಶಿ ಕಷ್ಟಪಟ್ಟು ನೋಡ್ತಾ ಇದ್ದೀನಿ, ಅವನು ನಾರ್ಮಲಾಗಿ ಬಂದ ಸೂಪರಾಗಿ ಇಟ್ಟಿದ್ಯಾ, ಅವನ್ನ ರಾಯಲಾಗಿ ಇಟ್ಟಿದ್ಯಾ, ಏನಿದು ಯಾವ ಅರ್ಥದಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂದರೆ, ಅವ್ನು ಬರಬೇಕಾದ್ರೆ ರೋಡಲ್ಲಿ ಚಿನ್ನ ಸಿಕ್ತಂತೆ. ಯಾರು ರಾಯಲಾಗಿರೋನ್ಗೆ ಚಿನ್ನ ಸಿಕ್ತಂತೆ, ಬಡವನಿಗೆ ಕಲ್ಲು ಮುಳ್ಳೇ ಸಿಗುತ್ತಂತೆ, ಅವನ ಚಿನ್ನ ಇಷ್ಟೇ ಸಿಕ್ತಂತೆ. ಅವಾಗ ನೋಡು, ಅವಾಗ ದೇವ್ರು ಹೇಳಿದಂತೆ, ನೋಡಪ್ಪ ಅವನಿಗೆ ರಾಯಲಾಗಿ ಬಂದ, ಚಿನ್ನದಂಥ ರಾಯಲ್ ಟ್ರೀಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ, ಸಂತೋಷ. ಆದರೆ ಯಾಕೆ ಕೊಡ್ತಾ ಇದ್ದೀನಿ ಗೊತ್ತಾ ನಿನಗೆ ಅಂತ. ಏನು ಹೇಳಿ ಸ್ವಾಮಿ ನನಗೆ ಗೊತ್ತಿಲ್ಲ ಅಂದರೆ, ನೋಡು ಹಿಂದೆ ನಿನಗಿಂತ ಭಕ್ತ ಅವನು, ನನ್ನ ಭಕ್ತ ಅವನು, ಅವನ ಥರ ಪೂಜೆ ಯಾರೂ ಮಾಡಿಲ್ಲ. ಅವನು ಈ ಜನ್ಮದಲ್ಲಿ ದುರಹಂಕಾರ ಜಾಸ್ತಿ ಇದೆ, ಅದಕ್ಕೆ ಅವ್ನಿಗೆ ಇಷ್ಟೇ ಎಷ್ಟು ಚಿನ್ನ ಕೊಟ್ಟಿದ್ದು. ಅವನೇನಾದ್ರೂ ತುಂಬ ಇನ್ನೂ ಭಕ್ತನಾಗಿದ್ರೆ ಇಷ್ಟಿಷ್ಟು ಕೊಡ್ತಿದ್ದೆ ಅವನಿಗೆ. ನೀನು ಹಿಂದಿನ ಜನ್ಮದಲ್ಲಿ ದುರಹಂಕಾರ ಜಾಸ್ತಿ ಆಗಿದ್ದೆ, ಆ ಕಾರಣಕ್ಕೆ ಇವಾಗ ನಿನ್ನ ಕಲ್ಲು ಮುಳ್ಳು ನಿನ್ನ ಕರ್ಮನ ತೀರಿಸ್ತಾ ಇದೀಯಾ, ಆ ಕಾರಣಕ್ಕೆ ನಾನು ನೀನು ಕೊಟ್ಟಿರೋದು. ಭಯ ಪಡ್ಬೇಡ, ನಾನೇ ನೀನು ಹಿಂದೆ ಇದ್ದೀನಿ, ಅವನಿಗಿಂತ ಮುಂಚೆ ನಾನು ಇರ್ತೀನಿ ನಿನಗೆ, ಯಾಕೆ ತಲೆ ಕೆಡ್ಸ್ಕೊಂತ ಅಂತ ದೇವ್ರು ಹೇಳಿದ್ನಂತೆ. ಅವಾಗ ಅವನಿಗೆ ಫ್ಲ್ಯಾಶ್ ಆಯಿತು, ಓಹೋ ಹೌದಪ್ಪ, ಇದೇನೋ ಒಂದು ಕಾರಣ ಇದೆ, ಇಲ್ಲಾಂದರೆ ದೇವರು ಮಾಡಲ್ಲ ಅಂತ. ಹಂಗೆ ಒಬ್ಬರು ಒಳ್ಳೆಯವರು ಲೆವೆಲ್ಲಾಗಿರೋರು ಅಂದ್ರೆ ಮಾತ್ರಕ್ಕೆ ಅವರು ತಪ್ಪು ಅಂತಲ್ಲ, ಅವ್ರ ಕರ್ಮ ತೀರ್ತಾ ಇದೆ. ಇವಾಗ ನೀವೇನು ಕರ್ಮ ಮಾಡಿದ್ರೋ ಹಿಂದಿನ ಜನ್ಮಕ್ಕೆ ಅದು ನಿಮ್ಗೆ ಗೊತ್ತಾಗೋದು. ಇವಾಗ ನೀವು ಒಳ್ಳೇದು ಮಾಡಿ ಒಳ್ಳೇದೇ ಆಗುತ್ತೆ, ಕೆಟ್ಟದ್ದು ಮಾಡಿ ಕೆಟ್ಟದೇ ಆಗುತ್ತೆ ಅಷ್ಟೇ.
ಆದ್ರೆ ಈ ಕಲಿಯುಗ ಇವಾಗ ಮಾಡಿದ್ ಹೀಗೆ ದೋಸೆ ಮೊಗ್ಚಾಕ್ತಾಗ ಇವತ್ತಿಗೆ ಸಿಗತ್ತೆ.
ಅದೆಲ್ಲ ಸುಳ್ಳು ಅಮ್ಮ, ಕಲಿಯುಗದಲ್ಲಿ ಇವಾಗಲೇ ಮಾಡಿ ಅದೆಲ್ಲ ಇಲ್ಲ. ನಿಮ್ಮ ಕರ್ಮ, ನೀವೇನೇ ತಪ್ಪು ಮಾಡಿದ್ರು ಇವಾಗೇನೂ ಆಗಲ್ಲ ನಿಮಗೆ, ನೀವೇನೇ ಶಾಪ ಕೊಟ್ಟರು ಇವಾಗೇನೂ ಆಗಲ್ಲ.
ಹ್ಮ್
ಯಾಕಂದರೆ ನೀನು ಹಿಂದಿನ ಜನ್ಮದಲ್ಲಿ ನಿನ್ನ ಪಾಯಿಂಟ್ ನೋಡ್ತಾರಲ್ಲ ದೇವರು, ಓ ಇದು ಸರಿ, ಇದು ತಪ್ಪು, ಇದು ಸರಿ ಅಂತ ಎಲ್ಲ ನೋಡಿದಾಗ ಅವಾಗ ಅವ್ರಿಗೆ ಅನಿಸುತ್ತೆ, ಓ ಇವ್ರು ಒಳ್ಳೇದು ಮಾಡಬೇಕು, ಹಿಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ನಿಮ್ಗೆ ಏನಾಗಬೇಕು ಅದೇ ಆಗೋದು.
ಹ್ಮ್ ಹ್ಮ್.
ಒಳ್ಳೇದಲ್ಲೇ ಮಾಡ್ಬೇಕು ಯಾವಾಗಲೂ, ಈ ಜನ್ಮದಲ್ಲಿ ಒಳ್ಳೇದೇ ಮಾಡ್ಬೇಕು, ಕೆಟ್ಟದ್ದು ಮಾಡಬಾರ್ದು. ಅದು ಹಿಂದಿನ ಜನ್ಮದಲ್ಲಿ ನೀವು ಏನಾಗಿದ್ರಿ ಇವಾಗ ನೀವು ಅನುಭವಿಸ್ತಾ ಇರ್ತೀರ. ಅದನ್ನೇ ಗಿವ್ ಅಂಡ್ ಟೇಕ್ ಪಾಲಿಸಿ ದೇವ್ರದ್ದು.